ಸ್ನೇಹಿತರೆ, ನೀವೀಗ ನೋಡ್ತಿರೋದು ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದಿನ ಅತಿ ಪುರಾತನವಾದ ಶಿವನ ದೇವಾಲಯ. ಆದ್ರೆ ನೀವು ಈ ದೇವಾಲಯವನ್ನ ನೋಡ್ಬೇಕು ಅಂದ್ಕೊಂಡ್ರೆ ಅತಿ ಬೇಗನೆ ಭೇಟಿ ಕೊಡಿ. ಮುಂಬರುವ ದಿನಗಳಲ್ಲಿ ಈ ದೇವಾಲಯ ಕಣ್ಮರೆಯಾಗುತ್ತೆ. ಈ ದೇವಾಲಯ ಮಹಾರಾಷ್ಟ್ರದ ಮಹಾಬಲೇಶ್ವರ್ನಲ್ಲಿರುವ ಕೃಷ್ಣಾಬಾಯಿ ಟೆಂಪಲ್. ಈ ದೇವಾಲಯವನ್ನು ಪರಮೇಶ್ವರನಿಗೆ ಅಂಕಿತಗೊಳಿಸಲಾಗಿದೆ. ಈ ದೇವಾಲಯ ಪ್ರತ್ಯೇಕ ನಿರ್ಮಾಣ ಶೈಲಿ ಹಾಗೂ ಒಂದೇ ಕಲ್ಲಿನಿಂದ ಕೆತ್ತಲಾದ ಶಿವಲಿಂಗಕ್ಕೆ ಪ್ರಸಿದ್ಧಿ. ಇನ್ನು ಈ ದೇವಾಲಯದ ಮಧ್ಯದಲ್ಲಿ ಕೆತ್ತಲಾದ ಹಸುವಿನ ಬಾಯಿಂದ ಬರುವ ಕೃಷ್ಣಾ ನದಿ ನೀರು ಎಲ್ಲರನ್ನೂ ಆಶ್ಚರ್ಯಪಡಿಸುತ್ತೆ. ಆ ನೀರು ಮುಂದೆ ಇರುವಂತ ಕುಂಡದೊಳಗೆ ಬೀಳುತ್ತದೆ. ಆ ನೀರನ್ನು ತಲೆಯ ಮೇಲೆ ಹಾಕಿಕೊಳ್ಳುವುದರಿಂದ ಪಾಪಗಳು ನಶಿಸುತ್ತದೆ ಎಂದು, ಕೃಷ್ಣಾ ನದಿ ಮೂಲ ಇಲ್ಲಿಂದಲೇ ಶುರುವಾಯಿತು ಎಂದು, ಆದ್ದರಿಂದಲೇ ಈ ದೇವಾಲಯಕ್ಕೆ ಕೃಷ್ಣಾಬಾಯಿ ದೇವಾಲಯ ಎಂದು ಹೆಸರು ಬಂದಿರುವುದಾಗಿ ಸ್ಥಳ ಪುರಾಣ ಹೇಳುತ್ತದೆ. ಇಂಥ ಪ್ರಸಿದ್ಧವಾದ ದೇವಾಲಯ ಕೆಲವು ದಿನಗಳಲ್ಲಿ ಕಣ್ಮರೆಯಾಗಲಿದೆ. ಏಕೆಂದರೆ ಈ ದೇವಾಲಯ ನಿಧಾನವಾಗಿ ಭೂಮಿಯೊಳಗಡೆ ಮುಳುಗುತ್ತದೆ.